ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ರೆಬೆಲ್ TV, ನಾನು ಅಶ್ವದೇವಿತ್. ಒಂದು ಕಡೆ ಧರ್ಮಸ್ಥಳದಲ್ಲಿ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದ್ರೆ, ಮತ್ತೊಂದು ಕಡೆ ಪ್ರಜ್ವಲ್ ರೇವಣ್ಣ. ಒಟ್ಟಾರೆಯಾಗಿ ಏನೇ ಹೇಳ್ರಿ ನೀವು, ಅತ್ಯಾಚಾರಿಗಳಿಗೆ ಶಿಕ್ಷೆ ಆಗಬೇಕಷ್ಟೆ. ಅತ್ಯಾಚಾರ ಮಾಡಿದವರಿಗೆ ಶಿಕ್ಷೆ ಆಗಬೇಕು. ಇಲ್ಲಿ ಕಾನೂನಿಗಿಂತ ದೊಡ್ಡವನು ಯಾವನೂ ಇಲ್ಲ ಅನ್ನೋದಕ್ಕೆ ನಮ್ಮ ಕಾನೂನೇ ಸಾಕ್ಷಿ. ಕಾನೂನು ಅಂತ ಬಂದಾಗ ಇಲ್ಲಿ ಯಾವನು ಮೇಲಲ್ಲ ಕೀಳಲ್ಲ, ಕಾನೂನಿನ ಮುಂದೆ ಎಲ್ಲರೂ ಒಂದೇ. ನೀ ಎಂತ ದೊಡ್ಡ ಪ್ರಭಾವಿ ಆಗಿರೋ, ಕಾನೂನು ಮುಂದೆ ನೀನು ಒಂದೇ. ಅದನ್ನೇ ಕಲಿಸಿದ್ದು ನಮ್ಮ ನಿಮ್ಮೆಲ್ಲರ ಸಂವಿಧಾನ. ಎಸ್, ಪ್ರಜ್ವಲ್ ರೇವಣ್ಣ ಅವರ ಪ್ರಕರಣದ ವಿಚಾರವಾಗಿ ಸಾಕಷ್ಟು ಅಪ್ಡೇಟ್ ಲಭ್ಯ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಕೆಆರ್ ನಗರದ ಮನೆಗೆಲಸದವಳ ಮೇಲೆ ಅತ್ಯಾಚಾರ ಮಾಡಿದ್ದಾರೆ ಎನ್ನಲಾದಂತಹ ಪ್ರಕರಣದ ವಿಚಾರವಾಗಿ ಒಂದಷ್ಟು ಅಪ್ಡೇಟ್ ಲಭ್ಯ ಆಗ್ತಾ ಇದೆ. ಮನೆಗೆಲಸದ ಮಹಿಳೆಯ ಅತ್ಯಾಚಾರ ಕೇಸ್ನಲ್ಲಿ ಪ್ರಜ್ವಲ್ ರೇವಣ್ಣ ದೋಷಿ ಅಂತ ಹೇಳಿ ನಿನ್ನೆ ಅಷ್ಟೇ ಕೋರ್ಟ್ ತೀರ್ಪನ್ನ ಕೊಟ್ಟಿರೋದು. ಕೆಲವೇ ಕ್ಷಣಗಳಲ್ಲಿ ಪ್ರಜ್ವಲ್ ಶಿಕ್ಷೆಯ ತೀರ್ಪು ಪ್ರಕಟ ಆಗುತ್ತೆ. ಕೆಲವೇ ಕ್ಷಣಗಳಲ್ಲಿ ಕೋರ್ಟ್ ಹಾಲ್ನಲ್ಲಿ ವಕೀಲರು ಕಿಕ್ಕಿರಿದು ತುಂಬಿದ್ದಾರೆ. ಚೇಂಬರ್ನಲ್ಲಿ ಈಗಾಗಲೇ ಆದೇಶ ಬರೆಸುವಂತ ಪ್ರಕ್ರಿಯೆಗಳು ನಡೀತಾ ಇದೆ. ಆದೇಶ ಬರೆಸುವಂತ ಪ್ರಕ್ರಿಯೆಗಳು ನಡೀತಾ ಇದೆ. ಇದರ ಬೆನ್ನಲ್ಲೇ ಈ ಕೇಸ್ನಲ್ಲಿ, ಅಂದ್ರೆ ಕೆಆರ್ ನಗರದ್ದೇ ಸಪರೇಟ್ ಕೇಸ್ನಲ್ಲಿ ಪ್ರಜ್ವಲ್ ರೇವಣ್ಣ ಅವರು ಲಾಕ್ ಆಗಿದ್ದಾರೆ. ಅವರ ದೋಷಿ ಅಂತ ಹೇಳಿ ಈಗಾಗಲೇ ಕೋರ್ಟ್ ಜನಪ್ರತಿನಿಧಿಗಳ ನ್ಯಾಯಾಲಯ ಆದೇಶವನ್ನ ಹೊರಡಿಸಿದೆ. ಈ ಬೆನ್ನಲ್ಲೇ ಇಂದು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪ್ರಜ್ವಲ್ ರೇವಣ್ಣ ಅವರಿಗೆ ಶಿಕ್ಷೆ ಪ್ರಕಟ ಆಗುತ್ತೆ. ನೋಡಿ, ಪ್ರಜ್ವಲ್ ರೇವಣ್ಣನ ಕತೆ ಏನೇನಾಯಿತು, ಈ ಹಿಂದೆ ಏನೇನಾಗಿತ್ತು, ತದನಂತರದಲ್ಲಿ ಅವರು ಎಲ್ಲಿ ಸಿಕ್ಕಾಕೊಂಡ್ರು, ಯಾವಾಗ ಎಡವಿದ್ರು, ಎಲ್ಲಿ ಎಡವಿದ್ರು, ತದನಂತರದಲ್ಲಿ ಅವರು ಎಲ್ಲಿ ಓಡಿ ಹೋದ್ರು, ಓಡಿ ಹೋಗಿ ಎಷ್ಟು ದಿನ ಇದ್ರು, ಆಮೇಲೆ ಯಾವಾಗ ವಾಪಸ್ ಬಂದ್ರು, ಯಾಕೆ ಬಂದ್ರು, ಇದೆಲ್ಲ ನಿಮಗೆ ಗೊತ್ತಿರುವಂತ ವಿಚಾರ. ಆದ್ರೆ ನಾನು ಈ ಶಿಕ್ಷೆ ನೀಡುವಂತ ಸಂದರ್ಭದಲ್ಲಿ ಯಾಕೆ ರೆಬೆಲ್ TV ಲೈವ್ ಮಾಡ್ತಾ ಇದೆ ಅಂತಂದ್ರೆ, ಒಂದು ಕಡೆ ಧರ್ಮಸ್ಥಳದಲ್ಲಿ ಸತ್ಯ ದರ್ಶನ ಆಗ್ತಾ ಇದೆ, ಮತ್ತೊಂದು ಕಡೆ ಪ್ರಜ್ವಲ್ ರೇವಣ್ಣ ಅವರ ಕೇಸ್ನಲ್ಲಿ ಕಾನೂನಿನ ಮುಂದೆ ಎಲ್ಲರೂ ಸೊನ್ನೆ, ಎಲ್ಲರೂ ಒಂದೇ ಅನ್ನೋ ವಿಚಾರ ಬಟ್ಟ ಬಯಲಾಗ್ತಾ ಇದೆ. ಈ ಬಗ್ಗೆನೇ ಪ್ರಮುಖವಾಗಿ ನಾನು ಚರ್ಚೆ ಮಾಡೋದು ಇವತ್ತು. ಹಿಂದೆ ಏನೇನಾಗಿತ್ತು, ಪ್ರಜ್ವಲ್ ರೇವಣ್ಣ ಪ್ರಕರಣಗಳೇನು, ಎಷ್ಟು ಕತೆ, ಏನೇನ್ ಕತೆ, ಯಾರ್ಯಾರ ಜೊತೆ ಏನೇನು ಎಲ್ಲಾ ಗೊತ್ತು ನಿಮಗೆ. ಅದ್ರ ಬಗ್ಗೆ ನಾನೀಗ ಚರ್ಚೆ ಮಾಡ್ತಾ ಕೂರ್ಲಿಕ್ಕೆ ಆಗೋದಿಲ್ಲ, ಅದು ಎಲ್ರಿಗೂ ಗೊತ್ತಿರುವಂತ ವಿಚಾರ. ಆದ್ರೆ ಇವತ್ತು ನಮಗೆ ಬಂದಿರುವ ಮಾಹಿತಿಯ ಪ್ರಕಾರ ಜಡ್ಜು ಪ್ರಜ್ವಲ್ ರೇವಣ್ಣ ಅವ್ರನ್ನ ಕೇಳ್ತಾರಂತೆ, ಕೊನೆದಾಗಿ ಏನಾದ್ರೂ ಹೇಳಲಿಕ್ಕಿದ್ಯಾ ಪ್ರಜ್ವಲ್ ರೇವಣ್ಣ ಅವರೇ, ಏನಾದ್ರೂ ಇದ್ರೆ ಹೇಳಿ ಅಂತ. ಆಗ ಪ್ರಜ್ವಲ್ ರೇವಣ್ಣ ಅವರು ಕಣ್ಣಲ್ಲಿ ನೀರು ತುಂಬಿಕೊಂಡು ಹೇಳ್ತಾರಂತೆ, ಕಣ್ಣೀರು ಸುರಿಸುತ್ತಾ, ಸ್ವಾಮಿಗಳೇ ನನ್ನ ರಾಜಕೀಯ ಜೀವನವನ್ನ ಹಾಳು ಮಾಡಿಬಿಟ್ರು, ಬೇಕಂತಲೇ ಷಡ್ಯಂತ್ರ ಮಾಡಿಬಿಟ್ರು, ನನ್ನ ರಾಜಕೀಯ ಜೀವನ ಅಭಿವೃದ್ಧಿಯನ್ನ ಹಾಳು ಮಾಡಿಬಿಟ್ರು, ನಾನು ಬೆಳಿಬಾರ್ದು, ರಾಜಕೀಯ ಜೀವನದಲ್ಲಿ ನಾನು ಹಿಂದೆ ಉಳಿಬೇಕು, ಮುಂದೆ ಹೋಗ್ಬಾರ್ದು ಅಂತ ಇದು ಬೇಕಂತಲೇ ಮಾಡಿರುವಂತ ಷಡ್ಯಂತ್ರ ಅಂತ ಕೇಳ್ಕೊಂಡ್ರಂತೆ. ಆದ್ರೆ ಏನೇ ಕಣ್ಣೀರಿಟ್ಟು ಕೇಳಿದ್ರು ಕೂಡ ಅದು ಪ್ರಯೋಜನ ಇಲ್ಲ. ನೋಡಿ, ಒಂದಷ್ಟು ಏನೇನಾಗಿತ್ತು ಅಂತ ಹೇಳಿ ಏನೆಲ್ಲ ವಾದ ಪ್ರತಿವಾದಗಳಾಯ್ತು. ರೇಪ್ ಅಲ್ಲ, ದೈಹಿಕ ಮಾನಸಿಕ ಹಿಂಸೆ ಕೊಟ್ಟಿದ್ದಾರೆ ಅಂತ ಒಂದ್ ಕಡೆ ಪ್ರತಿವಾದಗಳು, ವಿಡಿಯೋ ತೋರಿಸಿ ಬ್ಲಾಕ್ ಮೇಲ್ ಮಾಡಿದ್ದಾರೆ ಅಂತ ಹೇಳಿ SPP ವಾದವನ್ನ ಮಾಡಿದ್ದಾರೆ. ಅಪರಾಧಿ ಪ್ರಜ್ವಲ್ ಸಾಮಾನ್ಯ ಪ್ರಜೆಯಲ್ಲ, ಕಾನೂನು ರೂಪಿಸುವ ಸಂಸದನ ಸ್ಥಾನದಲ್ಲಿದ್ದ, ಆ ಸ್ಥಾನದಲ್ಲಿದ್ಕೊಂಡು ಈ ರೀತಿ ಮಾಡ್ತಾರಾ? ಮಾಡಿದ್ದಲ್ಲದೆ ತನ್ನ ಪವರ್ ಅನ್ನ ಬಳಸಿ ಕೃತ್ಯವನ್ನ ಎಸಗಿದ್ದಾರೆ. ತನಿಖೆಯ ವೇಳೆ ಹಲವು ವಿಡಿಯೋಸ್ ಮತ್ತು ಫೋಟೋಸ್ ಸಿಕ್ಕಿದೆ. ಆರೋಪಿಗೆ ಸಹಾನುಭೂತಿ ತೋರಿಸಬೇಡಿ. ಅಪರಾಧಿ ಪ್ರಜ್ವಲ್ ವಿದೇಶದಲ್ಲಿ ತಲೆಮರೆಸಿಕೊಂಡಿದ್ದ. ಅಪರಾಧಿ ಪ್ರಜ್ವಲ್ ಆತನಿಗೆ ದಯೆ ತೋರ್ಬೇಡಿ ನೀವು. ಜೀವಾವಧಿ ಶಿಕ್ಷೆಗೆ ಇದೊಂದು ಸೂಕ್ತ ಪ್ರಕರಣ, ಇಡೀ ದೇಶದಲ್ಲೇ ಮಾದರಿ ಆಗ್ಬೇಕು ಈ ಪ್ರಕರಣ. ಹಣ ಅಧಿಕಾರ ಇದ್ದವರಿಗೆ ಶಿಕ್ಷೆ ಆಗಬೇಕು. ಹಣ ಅಧಿಕಾರ ಇರೋರು ಈ ತಪ್ಪು ಮಾಡಿದ್ರೆ ಆ ತಪ್ಪು ಮಾಡಿದಾಗ ಏನೆಲ್ಲ ಶಿಕ್ಷೆ ಆಗುತ್ತೆ ಅನ್ನೋದಕ್ಕೆ ಒಂದು ಪಾಠ ಆಗಬೇಕು. ಜನರಿಗೆ ಸೇವೆ ಮಾಡೋದಕ್ಕೆ ಅಂತ ಇವರು ರಾಜಕೀಯ ಸೇರಿದ್ರು, ಪುನಃ ಚುನಾವಣೆಗೆ ಸ್ಪರ್ಧಿಸಲು ನಿಂತಿದ್ರು. ತೀರ್ಪು ನೀಡುವ ಮುನ್ನ ಆತನ ವಯಸ್ಸನ್ನ ಪರಿಗಣಿಸಿ. ಪ್ರಜ್ವಲ್ ರೇವಣ್ಣಗೆ ಈಗ 34 ವರ್ಷ. ಇದು ಪ್ರಜ್ವಲ್ ಪರ ವಕೀಲರು ವಾದ ಮಾಡ್ತಾ ಇರೋದು. ಆತ ಯಾವುದೇ ಸಾಕ್ಷ್ಯನಾಶ ಮಾಡಿಲ್ಲ, ಆತನಿಗಿನ್ನು 34 ವರ್ಷ, ಆತನ ರಾಜಕೀಯ ವಯಸ್ಸಿದೆ, ಆತನಿಗೆ ವಯಸ್ಸಾದ ತಂದೆ ತಾಯಿ ಇದ್ದಾರೆ. ಪ್ರಜ್ವಲ್ ಪರ ವಾದ ಇದು. ಇದು ರಾಜಕೀಯ ದುರುದ್ದೇಶ ಅನ್ನೋದು ಗೊತ್ತಿದೆ. ಹೀಗೆ ಈ ರೀತಿಯಾಗಿ ನಾನಾ ರೀತಿಯಾಗಿ ನೋಡಿ, ಜನರಿಗೆ ಸೇವೆ ಮಾಡೋದಕ್ಕೆ ಅಂತ ಹೇಳಿ ಅವರು ರಾಜಕೀಯ ಸೇರಿದ್ರು. ಯಾರು ನೇರವಾಗಿ ದೂರು ಕೊಟ್ಟಿಲ್ಲ, ಯಾರು ಕೂಡ ನೇರವಾಗಿ ದೂರು ಕೊಟ್ಟಿಲ್ಲ. ಎಲೆಕ್ಷನ್ಗೂ ಮೊದಲೇ ಇದು ಪಿತೂರಿ ಮಾಡಿರೋದು. ಈ ಬಾರಿ MP ಎಲೆಕ್ಷನ್ಗೂ ಮೊದಲೇ ಈ ರೀತಿ ವಿಡಿಯೋಗಳನ್ನು ಹರಿಬಿಟ್ಟಿದ್ದಾರೆ. ಚುನಾವಣೆಗೆ 6 ದಿನ ಮುಂಚಿತವಾಗಿ ವಿಡಿಯೋ ಬಿಟ್ಟಿದ್ದಾರೆ. ನನಗೆ ಫ್ಯಾಮಿಲಿ ಇದೆ, ಕಡಿಮೆ ಶಿಕ್ಷೆ ಕೊಡಿ. ಈ ರೀತಿಯಾಗಿ ನಾನಾ ರೀತಿಯಾಗಿ ಏನು ಪ್ರಜ್ವಲ್ ಪರ ವಕೀಲರು ನೋಡಿ, ನನಗೆ ಹಾಸನದಲ್ಲಿ ಒಳ್ಳೆ ಹೆಸರಿತ್ತು, ಹಾಸನದಲ್ಲಿ ನನಗೆ ಒಳ್ಳೆ ಹೆಸರಿತ್ತು, ಯಾರು ಕೂಡ ನೇರವಾಗಿ ದೂರು ಕೊಟ್ಟಿಲ್ಲ. ಸೊ ಈ ರೀತಿಯಾಗಿ ನಾನಾ ರೀತಿಯಲ್ಲಿ ತಮ್ಮದೇ ಆದಂತಹ ರೀತಿಯಲ್ಲಿ ಪ್ರಜ್ವಲ್ ಪರ ವಕೀಲರು ವಾದ ಮತ್ತು ಪ್ರತಿವಾದವನ್ನ ಮಂಡಿಸ್ತಾ ಇದ್ದಾರೆ. 123 ಸಾಕ್ಷ್ಯಗಳ ಸಂಗ್ರಹ ಕಲೆಕ್ಟ್ ಮಾಡಿರೋದು ಏನಿದು ಕೇಸ್ ಅಂತ ನೋಡ್ತಾ ಹೋಗೋದಾದ್ರೆ, ವಿಡಿಯೋ ಕ್ಲಿಪ್ಗಳ ಬಗ್ಗೆ FSL ವರದಿಗಳ ಉಲ್ಲೇಖ ಇದೆ. ಸಂತ್ರಸ್ತೆಯ ಹೇಳಿಕೆಯಿಂದಲೂ ಕೂಡ ಪ್ರಜ್ವಲ್ ಅಪರಾಧಿ ಕೃತ್ಯ ದೃಢವಾಗಿದೆ. ಕೇಸ್ ಬಗ್ಗೆ ನಿಮಗೆ ಸ್ವಲ್ಪ ಮೆಲುಕು ಹಾಕ್ತಾ ಹೋದ್ರೆ, 2024ರ ಮೇ 5ರಂದು ಸಿಐಡಿ ಸೈಬರ್ ಕ್ರೈಮ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗುತ್ತೆ. ಮೈಸೂರು ಜಿಲ್ಲೆ ಕೆಆರ್ ನಗರ ಮೂಲದ ಸಂತ್ರಸ್ತೆ ನೀಡಿದಂತಹ ದೂರು ದೊಡ್ಡ ಮಟ್ಟದಲ್ಲಿ ಇವತ್ತು ಹೇಗಾಗಿದೆ ನೋಡಿ. 2024ರ ಡಿಸೆಂಬರ್ 31ರಿಂದ ಆರಂಭ ಆಗುತ್ತೆ. ಕೋರ್ಟ್ಗೆ ಸುಮಾರು 2000 ಪುಟಗಳ ಚಾರ್ಜ್ ಶೀಟ್ ಅನ್ನ ಸಲ್ಲಿಸಿದ್ದಾರೆ. 123 ಸಾಕ್ಷ್ಯಗಳ ಸಂಗ್ರಹ, 23 ಸಾಕ್ಷ್ಯಗಳ ಬಗ್ಗೆ ವಿಚಾರಣೆ. ಏನ್ರಿ ಇದು ಪ್ರಜ್ವಲ್ ರೇವಣ್ಣ ಅವರೇ? ನೋಡಿ, ಇವತ್ತು ನೀವು ಕಣ್ಣೀರ್ ಹಾಕ್ತಾ ಇದ್ದೀರಾ, ಇವತ್ತು ನೀವು ಕಣ್ಣೀರ್ ಹಾಕ್ತಾ ಇದ್ದೀರಾ. ಕಣ್ಣೀರಿನ ಬೆಲೆ ಇವತ್ತು ಗೊತ್ತಾಯ್ತಾ? ಅತ್ಯಾಚಾರ ಪ್ರಕರಣ ಅಂದ್ರೆ ಏನು ಕಡಿಮೆ ಅಂದ್ಕೊಂಡಿದ್ದೀರಾ ನೀವು? ಇದು ಮನೆಗೆಲಸದ ಆಕೆಯ ವಿಡಿಯೋ ಪ್ರಕರಣ. ಮನೆಗೆಲಸದ ಆಕೆಯ ಮೇಲೆ ಅತ್ಯಾಚಾರ ಮಾಡಿಕೊಂಡು ಅದನ್ನ ವಿಡಿಯೋ ಮಾಡಿಕೊಂಡು ಬ್ಲಾಕ್ ಮೇಲ್ ಮಾಡಿದ್ದಾರೆ ಎನ್ನಲಾದ ಪ್ರಕರಣ. ಸುಮಾರು 2000 ಪುಟಗಳ ಚಾರ್ಜ್ ಶೀಟ್ ಸಲ್ಲಿಕೆ ರೀ, ಒಂದಲ್ಲ ಎರಡಲ್ಲ. 123 ಸಾಕ್ಷ್ಯಗಳ ಸಂಗ್ರಹವನ್ನು ನೀಡಿದೆ ಸಿಐಡಿ. 23 ಸಾಕ್ಷಿಗಳ ವಿಚಾರಣೆಯನ್ನು ನಡೆಸಿದೆ ಕೋರ್ಟ್. 164 ಹೇಳಿಕೆಗಳು ಅದೆಷ್ಟೋ, FSL ವರದಿಗಳ ಉಲ್ಲೇಖ ಆಗಿದೆ. ಆತ ಅಲ್ಲಿನ ವಾಯ್ಸ್ ಮತ್ತು ಸ್ವಲ್ಪ ಫೇಸ್, ವಿಡಿಯೋ ಕಾಲ್ ಆಗಿರ್ಬೋದು ಅಥವಾ ವಿಡಿಯೋಗಳಾಗಿರ್ಬೋದು. ಸತತ ಬಹುಶಃ ಒಂದು ವರ್ಷಗಳ ಕಳೀತಾ ಬಂತು. ಇಲ್ಲಿವರೆಗೂ ಕೂಡ ಪ್ರಜ್ವಲ್ ರೇವಣ್ಣ ಜೈಲಿನಲ್ಲೇ ಇದ್ದಾರೆ. ಬೇಕಿತ್ತ ಇದೆಲ್ಲ? ಯಾಕೆ ನೋಡಿ, ಇವತ್ತು ಇದು ಇಡೀ ದೇಶಕ್ಕೆ ಮಾದರಿ ಆಗತ್ರಿ, ಇಡೀ ದೇಶಕ್ಕೆ ಮಾದರಿ ಆಗುತ್ತೆ. ಸಣ್ಣ ಪುಟ್ಟ ವಿಚಾರ ಅಲ್ಲ ಇದು. ಒಬ್ಬ MP, sitting MP ಆಗಿದ್ರು ಪ್ರಕರಣ ಹೊರಬಂದಾಗ, ಒಬ್ಬ MP ತನಗೆ ಅಧಿಕಾರ ಇದೆ ಅಂದ ಮಾತ್ರಕ್ಕೆ ತನ್ನ ಅಧಿಕಾರದ ದುರ್ಬಳಕೆಯನ್ನ ಮಾಡಿಕೊಂಡರೆ ಎಂತಹ ಶಿಕ್ಷೆ ಇವತ್ತು ವಿಧಿಸಬಹುದು ಕೋರ್ಟ್. ಬಹಳ ಜನ ಎಲ್ಲರೂ ಕೂಡ ಕಾತುರದಿಂದ ಕಾಯ್ತಾ ಇದಾರ್ರಿ, ಸಿಕ್ಕಾಪಟ್ಟೆ ಕಾತುರದಿಂದ ಕಾಯ್ತಾ ಇದ್ದಾರೆ. ಟ್ರಯಲ್ ಆರಂಭವಾದ 7 ತಿಂಗಳಲ್ಲಿ ವಿಚಾರಣೆ ಪೂರ್ಣ ಆಗಿದೆ. ಇದು ಸಾಮಾನ್ಯವಾದಂತ ಕೇಸ್ ಅಲ್ಲ, ಇದು ಅತ್ಯಾಚಾರ ಕೇಸ್. ಆ ಸಂತ್ರಸ್ತೆಯನ್ನ ನೀವು ತೋಟದ ಮನೆಯಲ್ಲಿ ಕದ್ದಿಟ್ಟು ಸಾಕ್ಷ್ಯ ನಾಶ ಮಾಡೋದಕ್ಕೆ ಯಾವ್ಯಾವ ರೀತಿ ಪ್ರಯತ್ನಗಳನ್ನ ಪಟ್ಟಿದ್ದೀರಿ, ನಡೀಲಿಲ್ಲ. ನಿಮ್ಮ ಅಧಿಕಾರದ ದುರ್ಬಳಕೆ, ನಿಮ್ಮ ಪ್ರಭಾವದ ದುರ್ಬಳಕೆ, ನೀವು ಪ್ರಭಾವಿ ಅನ್ನೋದು ಎಲ್ಲಿವರೆಗೂ ನಡೆಸೋಕಾಯ್ತು ನಿಮ್ ಕೈಲಿ ಪ್ರಜ್ವಲ್ ರೇವಣ್ಣ ಅವರೇ? ಪ್ರಜ್ವಲ್ ಪರಾರಿ ಆಗುತ್ತಂತೆ ತನಿಖೆಗೆ SIT ರಚನೆ ಮಾಡಿತ್ತು ಸರ್ಕಾರ. ಏಪ್ರಿಲ್ 28, 2024ರಂದು ಸಿದ್ದರಾಮಯ್ಯ ಸರ್ಕಾರ SIT ರಚನೆ ಮಾಡ್ತು. ADGP BK Singh ನೇತೃತ್ವದಲ್ಲಿ ರಚನೆ ಮಾಡಿದ್ದು. ವಿಡಿಯೋ ವೈರಲ್ ಆಗ್ತಿದ್ದಂತೆ ಸಂತ್ರಸ್ತೆಯನ್ನ ಕಿಡ್ನಾಪ್ ಮಾಡ್ತೀರಿ ನೀವು. ಮೈಸೂರಿನಲ್ಲಿ ಕಿಡ್ನಾಪ್ ಆಗಿದ್ದಂತ ಸಂತ್ರಸ್ತೆಯನ್ನ ರಕ್ಷಣೆ ಮಾಡಲಾಗಿತ್ತು. ಮಹಿಳೆ ವಶಕ್ಕೆ ಪಡೆದು ದೂರು ದಾಖಲಿಸಿಕೊಂಡು FIR ಕೂಡ ಆಗಿತ್ತು. ಮೇ ಮೊದಲ ವಾರದಲ್ಲಿ ಪ್ರಜ್ವಲ್ ವಿರುದ್ಧ ದಾಖಲಾದ ಮೊದಲನೇ ಪ್ರಕರಣ.
ಇದೆಲ್ಲ ಬೇಕೇನ್ರಿ? ಇದೇ ವಿಚಾರವಾಗಿ ತಂದೆ ಕೂಡ ಸ್ಟೇಷನ್ನು ಕೋರ್ಟು ಅಂತ ಅಲ್ದಿದ್ರು. ರೇವಣ್ಣ ಅವ್ರನ್ನು ಕೂಡ ಅರೆಸ್ಟ್ ಮಾಡಲಾಗಿತ್ತು. ಆ ಸಂದರ್ಭದಲ್ಲಿ ಎಷ್ಟೊಂದು ಅರೆಸ್ಟ್ ಪ್ರಕರಣಗಳು, ಅಬ್ಬಬ್ಬಬ್ಬಬ್ಬ, ಎಲ್ಲ ಪ್ರಭಾವಿ ವ್ಯಕ್ತಿಗಳೇ ಅರೆಸ್ಟ್ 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 ಅರೆಸ್ಟ್. ಒಟ್ಟಾರೆಯಾಗಿ ನೋಡಿ, ಜನ ನಿಮ್ಗೆ ಓಟ್ ಹಾಕ್ತಾರೆ ರೀ. ಸ್ವಲ್ಪ ತಪ್ಪು ಅಂದ ಕೂಡಲೇ ನೀವು ಫಾರಿನ್ಗೆ ಹಾರ್ತೀರಾ? ಬಿಟ್ರಾ? ಸೆಕ್ಷನ್ 354B ಅನ್ವಯ 3 ವರ್ಷದಿಂದ 7 ವರ್ಷದವರೆಗೆ ಶಿಕ್ಷೆ ಆಗಬಹುದು. ಖಾಸಗಿ ಚಿತ್ರಗಳನ್ನ ಸೆರೆ ಹಿಡಿದು ವೀಕ್ಷಣೆ 1 ರಿಂದ 3 ವರ್ಷದವರೆಗೆ ಜೈಲು ಶಿಕ್ಷೆಯನ್ನು ವಿಸ್ತರಿಸಬಹುದು. ಸೆಕ್ಷನ್ 506 ಬೆದರಿಕೆ ಹಾಕೋದು 2 ವರ್ಷ ಶಿಕ್ಷೆ ದಂಡ. ಸೆಕ್ಷನ್ 201 ಸಾಕ್ಷಿ ನಾಶ ಮಾಡೋದು 7-10 ವರ್ಷ ವಿಸ್ತರಿಸಬಹುದಾದಂತಹ ಶಿಕ್ಷೆ ಇವಾಗ ಇವುಗಳಾಗಿವೆ. ಎಲ್ಲ ಸೇರಿದ್ರೆ, ಓವರ್ ಆಲ್ ಸೇರಿದ್ರೆ ನಿಮಗೆ BNS ಕಾಯ್ದೆ 372 ಕಲಂ 2 ಮಹಿಳೆಗೆ ಬ್ಲಾಕ್ ಮೇಲ್ 10 ವರ್ಷ ಅಥವಾ ಜೀವಾವಧಿ ಶಿಕ್ಷೆ ಅತ್ಯಾಚಾರ ಮಾಡಿದ್ರೆ. ನೋಡಿ, ಇದು ಪ್ರಾಬಲ್ಯದ ಸ್ಥಾನದಲ್ಲಿದ್ದು ಅತ್ಯಾಚಾರ 376 10 ವರ್ಷ ಜೈಲು ಅಥವಾ ಜೀವಾವಧಿ ಶಿಕ್ಷೆ. ಲೈಂಗಿಕ ಅನುಕೂಲಕ್ಕಾಗಿ ಬೇಡಿಕೆ ಸೆಕ್ಷನ್ 354 ಕಲಂ ಎ 3 ವರ್ಷ ಜೈಲು ಶಿಕ್ಷೆ ಮತ್ತು ದಂಡ ಕಟ್ಟಿ. ಸೆಕ್ಷನ್ 354B ಬಟ್ಟೆ ಹಿಡಿದು ಎಳೆದಾಡಿ ಕಿರುಕುಳ. ನೋಡಿ ಏನೆಲ್ಲ ಮೆನ್ಷನ್ ಆಗಿದೆ. 3 ವರ್ಷದಿಂದ 7 ವರ್ಷದವರೆಗೆ ಶಿಕ್ಷೆ. 354C ಖಾಸಗಿ ಚಿತ್ರಗಳನ್ನ ಸೆರೆ ಹಿಡಿದು ವೀಕ್ಷಣೆ ಮಾಡೋದು ಸೆಕ್ಷನ್ 1 ರಿಂದ 3 ವರ್ಷದವರೆಗೆ ವಿಸ್ತರಿಸಬಹುದಾದ ಶಿಕ್ಷೆ. 4 ವರ್ಷ ದಾಟ್ತು ಅಂತಂದ್ರೆ ನಿಮ್ಮ ರಾಜಕೀಯ ಜೀವನ ಕ್ಲೋಸ್, ಖತಮ್. ಸೆಕ್ಷನ್ 506 ಬೆದರಿಕೆ ಹಾಕೋದು, ಬ್ಲಾಕ್ ಮೇಲ್ ಮಾಡೋದು. ಸೆಕ್ಷನ್ 201 ಸಾಕ್ಷಿ ನಾಶ ಮಾಡೋದು 7ರಿಂದ 10 ವರ್ಷ ವಿಸ್ತರಿಸಬಹುದಾದ ಶಿಕ್ಷೆ. ಯಾವ ಸೆಕ್ಷನ್ ನಲ್ಲಿ ಏನೇನು ಶಿಕ್ಷೆ ಅಂತ. ಮಹಿಳೆ ಮೇಲೆ ಪದೇ ಪದೇ ಅತ್ಯಾಚಾರ ಮಾಡಿದ್ರೆ 372 10 ವರ್ಷ ಅಥವಾ ಜೀವಾವಧಿ ಶಿಕ್ಷೆ. ಎಸ್, ಏನ್ ಅಪ್ಡೇಟ್ ಬರ್ತಾ ಇದೆ ನೋಡ್ತಾ ಹೋಗೋಣ. ಪ್ರಾಬಲ್ಯದ ಸ್ಥಾನದಲ್ಲಿದ್ದು ನೀವು ಅತ್ಯಾಚಾರ ಮಾಡಿದ್ರೆ 376/6. ನೋಡಿ ಅಲ್ಲಿ ಎಷ್ಟರ ಮಟ್ಟಿಗೆ ನಿಮಗೆ ಮಾಹಿತಿಯನ್ನು ನಾವು ಕೊಡ್ತಾ ಇದೀವಿ ಅಂದ್ರೆ ಯಾವ ಸೆಕ್ಷನ್ ಏನು ಶಿಕ್ಷೆ ಅಂತ. 4 ವರ್ಷದಕ್ಕಿಂತ ಅಧಿಕವಾಗಿ ಶಿಕ್ಷೆ ಏನಾದರೂ ದಾಟ್ತಾ ಹೋದ್ರೆ ರಾಜಕೀಯ ಜೀವನ ಮುಗಿದಂಗೆ ಲೆಕ್ಕ. ಯಾವ ಮುಖ ಹಿಡ್ಕೊಂಡು ಬರ್ತಾರ್ರಿ ರಾಜಕೀಯಕ್ಕೆ? ಯಾವ ಮುಖ ಹಿಡ್ಕೊಂಡು ಬರಬೇಕು? ಇಲ್ಲಿ ಕೋರ್ಟ್ ದೋಷಿ ಅಂತ ಹೇಳಿದ್ಮೇಲೆ ನನಗೆ ಮಾತಾಡ್ಲಿಕ್ಕೆ ನನಗೆ ಭಯ ಇಲ್ಲ. ನಾವು ದೋಷಿ ಅಂತ ಹೇಳದೇ ಇದ್ರೇನೆ ಆ ರೇಂಜಿಗೆ ಮಾತಾಡೋದವ್ರು ನಾವು, ಮಾಧ್ಯಮದವರು. ಇನ್ನು ದೋಷಿ ಅಂತ ಹೇಳಾದ್ಮೇಲೆ ನನಗೆ ಯಾಕೆ ಭಯ? ಮಾನ್ಯ ಸಂವಿಧಾನ, ಈ ಕಾನೂನು, ಈ ನೆಲ ಈ ಕಾನೂನೇ ಹೇಳಿದಂಥದ್ದು ಈತ ದೋಷಿ, ಕೋರ್ಟ್ ಹೇಳಿದೆ, ನ್ಯಾಯಾಲಯ ಹೇಳಿದೆ. ಇವತ್ತು ಶಿಕ್ಷೆ ಪ್ರಕಟ ಮಾತ್ರ ಬಾಕಿ. ಏನೋ ಒಂಚೂರು ಇವತ್ತು ಏನ್ ನಡೀತಾ ಇರುತ್ತೆ ಅಂತಂದ್ರೆ ಒಂದಷ್ಟು ಶಿಕ್ಷೆಯನ್ನ ಕಡಿಮೆ ಮಾಡೋದಕ್ಕೆ ಒಂಚೂರು ನಮ್ಮ ಅಜ್ಜ ಅಜ್ಜಿ ಇದ್ದಾರೆ, ಇನ್ನು 34 ವರ್ಷ ರಾಜಕೀಯ ಜೀವನ ರೀ, ರಾಜಕೀಯ ಜೀವನ ಅವತ್ತು ನೆನಪಾಗ್ಲಿಲ್ವೇನ್ರಿ? ಇವ್ರ ಪರ ಲಾಯರು ವಾದ ಮಾಡ್ತಾರಲ್ಲ, ಅವ್ರಿಗೆ ನಾನು ಕೇಳ್ತಾ ಇರುವಂತ ಪ್ರಶ್ನೆ ಇದು. ಈ ರೀತಿ ತಪ್ಪುಗಳನ್ನ ಮಾಡುವಾಗ, ಈ ರೀತಿ ಹೆಣ್ಣು ಮಕ್ಕಳನ್ನು ಹಿಡಿದು ಎಳೆದಾಡುವಾಗ ಬಟ್ಟೆ ನೋಡಿ 354, 3ರಿಂದ 7 ವರ್ಷ ಹಾಕಿ, 7 ವರ್ಷ ಹಾಕಿ ಇರ್ಲಿ, 3 ಯಾಕೆ? ಖಾಸಗಿ ಚಿತ್ರಗಳನ್ನ ಸೆರೆ ಹಿಡಿದು ಬ್ಲಾಕ್ ಮೇಲ್ ಮಾಡೋದು, ಹೌದಾ? 506 ಬೆದರಿಕೆ ಹಾಕೋದು, 2 ವರ್ಷ ಶಿಕ್ಷೆ, ದಂಡ. ತಗೊಳ್ಳಿ ತಗೊಳ್ಳಿ. ಸಿ, ಒಂದು ಟೈಮಲ್ಲಿ 1.5 ಕೋಟಿ ಕಾರ್ಗೆ ಯಾರೋ ಟಚ್ ಮಾಡಿದ್ರು ಅಂತ ಹೇಳಿ ಅದೊಂದು ಕಥೆನ ನೆನಪಿಸಕ್ಕೆ ಇಷ್ಟಪಡ್ತೀನಿ ನಾನು ನಿಮಗೆ. ನಾನು ಬಹಳಷ್ಟು ಬಾಳೆ ಹೊಳೆನರಸೀಪುರಕ್ಕೆ ಹೋದಾಗ ತುಂಬಾ ಜನ ಅಲ್ಲಿ ಸಾಕಷ್ಟು ಜನರು ಹೇಳಿದ್ದಾರೆ ನನಗೆ, ತುಂಬಾ ನಾವಿಲ್ಲಿ ತೊಂದರೆಗೊಳಗಾಗ್ತೀವಿ, ತುಂಬಾ ನಾವಿಲ್ಲಿ ಕಷ್ಟಕ್ಕೊಳಗಾಗ್ತೀವಿ, ಹಿಂಸೆಗೊಳಗಾಗ್ತೀವಿ, ಏನೇನು ನಡೀತಾ ಇದೆ ಹೊಳೆನರಸೀಪುರದಲ್ಲಿ, ಏನೆಲ್ಲ ಆಗ್ತಾ ಇದೆ ಅಂತ. ಓಕೆ, ಅದನ್ನೆಲ್ಲ ನಾವು ನಂಬಲಿಕ್ಕೆ ಆಗೋದಿಲ್ಲ. ಒಂದಷ್ಟು ಷಡ್ಯಂತ್ರಗಳು ಇರಬಹುದು, ಕುಟುಂಬದ ಮೇಲೆ ಹೊಟ್ಟೆ ಉರಿ ಇರಬಹುದು, ಅವ್ರ ಕಂಡ್ರೆ ಉರಿ ಇರಬಹುದು. ಆದ್ರೆ ಇದೆಲ್ಲ ಏನು? ಇದೆಲ್ಲ ಏನು? ಇದೆಲ್ಲ ಏನು? ಪ್ರಜ್ವಲ್ ರೇವಣ್ಣ ನೋಡೋದಕ್ಕೆ ಪಾಪನೇ, ಪಾಪ ಅಂದವರಿಗೆಲ್ಲ ಏನಾಗಿದೆ ಕತೆ ನೋಡ್ತಾ ಇದ್ದೀರಾ ಅಲ್ಲಿ. ಶಿಕ್ಷೆ ಏನು, ಶಿಕ್ಷೆ ಏನು, ಶಿಕ್ಷೆ ಏನು? ಕುತೂಹಲ ಕುತೂಹಲ ಕುತೂಹಲ. ಈಗ ಏನ್ ಶಿಕ್ಷೆ ಸಿಗಬಹುದು ಅಂತ ಇಡೀ ದೇಶಕ್ಕೆ ಮಾದರಿ ಆಗುತ್ತೆ ಇದು ಪ್ರಕರಣ, ಇಡೀ ದೇಶಕ್ಕೆ ಮಾದರಿ ಆಗುತ್ತೆ ಈ ಶಿಕ್ಷೆ. ಏನು, ಇವರು ಸಾಮಾನ್ಯ ಪ್ರಜೆ ಅಲ್ಲ, ಇವರು ಕಾನೂನು ಸಂಸತ್ನಲ್ಲಿದ್ದವರು, ಇವರು MP, ಒಬ್ಬ ಪ್ರಭಾವಿ ವ್ಯಕ್ತಿಯ ಮಗ, ಮುಂದಿನ ರಾಜಕೀಯ ಭವಿಷ್ಯ ಗಟ್ಟಿ ಇತ್ತು, ಯಾವುದಕ್ಕೂ ಕೊರತೆ ಇಲ್ಲ, ಬಡವರಲ್ಲ, ಫುಲ್ ರಿಚ್, ಪ್ರಭಾವಿ, ಇಡೀ ಊರಿನಲ್ಲೇ ಪ್ರಭಾವಿ, ಇಡೀ ಕುಟುಂಬವೇ ರಾಜಕೀಯವಾಗಿ ಅತಿ ದೊಡ್ಡ ಸಾಧನೆ. ಈ ಎಲ್ಲ ಪ್ರಭಾವವನ್ನು ಇಟ್ಟುಕೊಂಡಿರುವಂತಹ ಪ್ರಜ್ವಲ್ ರೇವಣ್ಣ ಅವರಿಗೆ ಶಿಕ್ಷೆ ಆಗುತ್ತೆ ಅಂದ್ರೆ ಇಡೀ ದೇಶದಲ್ಲೇ ಅತಿ ದೊಡ್ಡ ಉದಾಹರಣೆ ಆಗೋದಿಲ್ವೇ ಇದು? ಪ್ರಭಾವಿ ವ್ಯಕ್ತಿಗಳು ಇನ್ನು ಮುಂದೆ ನನಗೆ ಪ್ರಭಾವ ಇದೆ, ನಾನು ಏನ್ ಬೇಕಾದ್ರೂ ಮಾಡಿದ್ರು ನಡೆಯುತ್ತೆ, ನಾನು ಹೈಟೆಕ್ ಹುಡುಗಿರಿಂದ ಹಿಡಿದು ಮನೆ ಕೆಲಸದವರೆಗೂ ಕೂಡ ನಾನು ಬಳಸಿಕೊಳ್ತೇನೆ, ವಿಡಿಯೋ ಮಾಡ್ಕೊಳ್ತೀನಿ ಅಂತಂದ್ರೆ ನಡೆಯುತ್ತಾ? ಅಧಿಕಾರ ಇದೆ ಅಂದ್ರೆ ಏನು ಬೇಕಾದ್ರೂ ಮಾಡ್ತೀನಿ ಅಂದ್ರೆ ನಡೆಯುತ್ತಾ? ಇಲ್ಲ, ಆಗಲ್ಲ. ಅದಕ್ಕೆ ಇದು ಉದಾಹರಣೆ, ಈ ಪ್ರಕರಣ ಉದಾಹರಣೆ. ನೋಡಿ, ಮಹಿಳೆ ಮೇಲೆ ಪದೇ ಪದೇ ಅತ್ಯಾಚಾರ, 372 ಅದು ಸೆಕ್ಷನ್, 10 ವರ್ಷ ಅಥವಾ ಜೀವಾವಧಿ, ಬಹುಶಃ ಜೀವಾವಧಿ.
ಕೊಡಬಹುದು. ಓಕೆ, ಆಯ್ತಪ್ಪ, 4 ವರ್ಷ ದಾಟಿದ್ರೆ ರಾಜಕೀಯ ಜೀವನ ಕ್ಲೋಸಾ? ಶಿಕ್ಷೆ ಏನಾದ್ರೂ 4 ವರ್ಷ ದಾಟಿದ್ರೆ? ಅಧಿಕಾರ ಇದೆ ಅಂದ್ರೆ ಹೆಂಗ್ ಬೇಕಂಗೆ ದುರ್ಬಳಕೆ ಮಾಡಿಕೊಳ್ಳೋದಕ್ಕೆ ಇದೇನ್ರು ನಾಲಾಯಕ್ ಕಾನೂನು ಕೆಟ್ಟೋಯ್ತೇನ್ರಿ? ಸಂವಿಧಾನ ಅಂದ್ರೆ ಏನ್ ಅಂದ್ಕೊಂಡಿದ್ದೀರಾ ನೀವು? ಎಂಥವರಿಗೂ ಕೂಡ ಶಿಕ್ಷೆ ರೀ ಇಲ್ಲಿ. ರೋಗಗಳಿಗೆ ಶ್ರೀಮಂತರು ಬಡವರು ಅನ್ನೋ ಭೇದ ಇಲ್ವೋ, ಶಿಕ್ಷೆಗಳಿಗೂ ಅದೇ ರೀತಿ ಶ್ರೀಮಂತರು ಬಡವರು ಅನ್ನೋ ಭೇದ ಇಲ್ಲ ರೀ. ಒಬ್ಬ ರೋಡಲ್ಲಿ ಹೋಗೋವನಿಗೂ ಕೂಡ ಅದೇ ಶಿಕ್ಷೆ, ನೀನು ಪಟ್ಟದ ಅರಸನಾಗಿದ್ರು ಅದೇ ಶಿಕ್ಷೆ. ಪಟ್ಟದರಸರಿಗೆ ಸ್ವಲ್ಪ ಜಾಸ್ತಿ ಶಿಕ್ಷೆ ಕೊಡುತ್ತೆ ನಮ್ಮ ಕಾನೂನು. ಊರಿಗೆಲ್ಲ ಬುದ್ಧಿ ಹೇಳಬೇಕಾದವರು ಊರಿಗೆ ಮಾರಿಯಾದರು, ಮಾದರಿ ಆಗ್ಬೇಕಾದವರು ಮಾರಿ ಆಗ್ಬಿಟ್ರು. ಜನಸೇವೆ ಮಾಡ್ಲಿ ಅಂತೇಳಿ ಜನ ಗೆಲ್ಲಿಸಿದ್ದು. ಜನರ ಸೇವೆಯೇ ಜನಾರ್ದನ ಸೇವೆ. ಎಸ್, ಬನ್ನಿ, ಅಪ್ಡೇಟ್ ಲಭ್ಯ ಆಗ್ತಾ ಇದೆ. ಚೇಂಬರ್ನಲ್ಲಿ ತೀರ್ಪು ಬರೆಸುತ್ತಿದ್ದಾರೆ ಜಡ್ಜ್. ಕೋರ್ಟ್ ಹಾಲ್ನಲ್ಲಿರುವ ಪ್ರಜ್ವಲ್ಗೆ ಢವಢವ ಶುರುವಾಗಿದೆ. 10 ವರ್ಷ ಜೈಲೋ ಅಥವಾ ಜೀವಾವಧಿ ಶಿಕ್ಷೆಯೋ? ಕೋರ್ಟ್ ಹಾಲ್ನಲ್ಲೇ ಬಿಕ್ಕಿ ಬಿಕ್ಕಿ ಕಣ್ಣೀರು ಹಾಕಿದ್ದಾರೆ ಪ್ರಜ್ವಲ್ ರೇವಣ್ಣ. ಛೇ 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 ಛೇ, ಪಾಪ. ಚೇಂಬರ್ನಲ್ಲಿ ತೀರ್ಪು ಬರೆಸ್ತಿದ್ದಾರೆ ಜಡ್ಜ್. ಬರ್ಸಿ, ಪರವಾಗಿಲ್ಲ, ನೋಡೋಣ. ಕೋರ್ಟ್ ಹಾಲ್ನಲ್ಲಿರುವ ಪ್ರಜ್ವಲ್ಗೆ ಒಂದೆರಡು ವರ್ಷ ಶಿಕ್ಷೆ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ. ಹೆಂಗೂ ಈಗ ಒಂದು ವರ್ಷ ಕಳೆದು ಬಿಟ್ಟಿದ್ದೀನಿ, ಇನ್ನೊಂದೆರಡು ವರ್ಷ ಕಳೆದ್ರೆ ನನಗೆ ಅಭ್ಯಾಸ ಆಗೋಗಿದೆ, ನೋಡೋಣ ಮುಂದಕ್ಕೆ ಅಂತ. ಕೋರ್ಟ್ ಹಾಲ್ನಲ್ಲೇ ಬಿಕ್ಕಿ ಬಿಕ್ಕಿ ಕಣ್ಣೀರು ಹಾಕಿದ್ರಂತೆ ಪ್ರಜ್ವಲ್. ಜಡ್ಜ್ ಕೇಳಿದಂತ ಪ್ರಶ್ನೆಗೆ ಪ್ರಜ್ವಲ್ ರೇವಣ್ಣಗೆ ಕಾದಿದೆ ಬಿಗ್ ಶಾಕ್. ಪ್ರಜ್ವಲ್ ರೇವಣ್ಣಗೆ ಈಗ ಕಾದಿದೆ ಬಿಗ್ ಶಾಕ್. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪ್ರಜ್ವಲ್ ರೇವಣ್ಣ ಅವರಿಗೆ ಶಿಕ್ಷೆ ಪ್ರಕಟ ಆಗುತ್ತೆ. ಆ ಶಿಕ್ಷೆಯನ್ನ ಪಡೆದುಕೊಳ್ಳೋದಕ್ಕೆ ಪ್ರಜ್ವಲ್ ರೇವಣ್ಣ ಅವರು ಈಗ ದುಃಖಿತರಾಗಿದ್ದಾರೆ, ಅಳ್ತಾ ಇದ್ದಾರೆ. ಜಡ್ಜ್ ಕೇಳ್ತಾರೆ ಅವ್ರನ್ನ, ಏನಾದ್ರೂ ಹೇಳೋದಿದ್ರೆ ಹೇಳಿ ಅಂತ. ಆದ್ರೆ ಪ್ರಜ್ವಲ್ ರೇವಣ್ಣ ಕಣ್ಣೀರು ಹಾಕಿದ್ರು. ಜಡ್ಜ್ ಮುಂದೆ ಬಿಕ್ಕಿ ಬಿಕ್ಕಿ ಅತ್ರಂತೆ ಪ್ರಜ್ವಲ್ ರೇವಣ್ಣ, ನನಗೆ ರಾಜಕೀಯ ಭವಿಷ್ಯ ಇದೆ, ನನ್ನ ರಾಜಕೀಯ ಭವಿಷ್ಯವನ್ನ ಹಾಳು ಮಾಡೋದಕ್ಕೆ ಅಂತಲೇ ಈ ರೀತಿ ಮಾಡಿದ್ರು, ಹಾಗೆ ಹೀಗೆ ಹೀಗೆ ಹಾಗೆ. ಕಣ್ಣೀರಿಗೆ ಈಗ ಬೆಲೆ ಗೊತ್ತಾಗ್ತಾ ಇದೆ ಪ್ರಜ್ವಲ್ ರೇವಣ್ಣ ಅವರೇ. ಈ ಒಂದು ತೀರ್ಪು ಇದೆಯಲ್ಲ, ಈ ತೀರ್ಪು ಎಷ್ಟರ ಮಟ್ಟಿಗೆ ಒಂದು ಒಳ್ಳೆ ತೀರ್ಪು ಆಗಿರ್ಬೇಕಂದ್ರೆ, ಇನ್ನು ಯಾವನೇ ಆಗ್ಲಿ, ಎಂಥ ದೊಡ್ಡ ಪ್ರಭಾವಿಯೇ ಆಗ್ಲಿ, ಅವ ದೊಡ್ಡ ಮುಖ್ಯಮಂತ್ರಿನೇ ಆಗಿರ್ಲಿ, ಪ್ರಧಾನಮಂತ್ರಿನೇ ಆಗಿರ್ಲಿ, ಅವ ಇಡೀ ಪ್ರಪಂಚದಲ್ಲೇ ಅತ್ಯಧಿಕ ದೊಡ್ಡ ಮನುಷ್ಯ ಆಗಿರ್ಲಿ, ಕಾನೂನಿನ ಮುಂದೆ ಸೊನ್ನೆ ಅನ್ನೋದಕ್ಕೆ ಈ ಒಂದು ತೀರ್ಪು ಸಾಕ್ಷಿ ಆಗ್ಬೇಕು. ಕಾನೂನಿನ ಮುಂದೆ ಝೀರೋ.
ಇದು ಪರಿಸ್ಥಿತಿ ಪ್ರಜ್ವಲ್ ರೇವಣ್ಣ ಅವ್ರದ್ದು. ಶುರುವಾಗಿದೆ ಡವಡವ ಅವರಿಗೆ ಶುರುವಾಗಿದೆ. 10 ವರ್ಷ ಜೈಲು ಅಥವಾ ಜೀವಾವಧಿ ಶಿಕ್ಷೆಯೋ? ಜೀವಾವಧಿ ಶಿಕ್ಷೆ ಅಂತಂದ್ರೆ 14 ವರ್ಷ ಪ್ಲಸ್ 14 ಇಯರ್ಸ್. 34 ವರ್ಷದ ಪ್ರಜ್ವಲ್ ರೇವಣ್ಣ ಅವರಿಗೆ 14 ವರ್ಷ ಜೀವಾವಧಿ ಶಿಕ್ಷೆ ಏನಾದರೂ ಕೊಟ್ರೆ ಪ್ರಜ್ವಲ್ ರೇವಣ್ಣ ಅವರಿಗೆ ಅಲ್ಲಿಗೆ 48 ವರ್ಷ ಅವರು ರಿಲೀಸ್ ಆಗುವಂತ ಸಂದರ್ಭ ಆದ್ರೆ 48 ವರ್ಷ ಆದ್ಮೇಲೆ ರಿಲೀಸ್ ಆಗ್ಬೇಕಾಗತ್ತೆ. ಪ್ರಜ್ವಲ್ ರೇವಣ್ಣ ಅವರಿಗೆ ಇನ್ನೂ ಕೂಡ ಮದುವೆ ಆಗಿಲ್ಲ. ಮುಂದಿನ ರಾಜಕೀಯ ಭವಿಷ್ಯ ಚೆನ್ನಾಗಿತ್ತು, ನೋಡೋದಕ್ಕೆ ತುಂಬಾ ಚೆನ್ನಾಗಿದ್ರು. He is very handsome. ಆ ಹ್ಯಾಂಡ್ಸಮ್, ಆ ರಾಜಕೀಯ ಭವಿಷ್ಯ, ಆ ಚಂದ, ಕುಟುಂಬದಲ್ಲಿರುವಂತಹ ಶಕ್ತಿ, ಕುಟುಂಬದಲ್ಲಿ ಹಿಂದಿರ ಇರುವಂತಹ ಅತಿ ದೊಡ್ಡ ಶಕ್ತಿ, ಆ ಶಕ್ತಿ ಹಿಂದಿರೋ ವ್ಯಕ್ತಿ ಗ್ರೇಟ್ ರೀ. ಆ ಕುಟುಂಬ ಎಂತ ದೊಡ್ಡ ಕುಟುಂಬ, ರಾಜಕೀಯ ಗುರು ಅಂತಾನೆ ಕರೆಸಿಕೊಳ್ಳುವಂತ ವ್ಯಕ್ತಿ ಆ ಕುಟುಂಬದಲ್ಲಿದ್ದಾರೆ. ಪಾಪ ಆ ಮನಸ್ಸಿಗೆ, ಆ ಕರುಳಿಗೆ ಈಗ ಎಂತ ನೋವಾಗ್ತಿರಬಾರ್ದು. ಆ ಕರುಳು ಯೋಚನೆ ಮಾಡ್ತಿದ್ದಿದ್ದು ಒಂದೇ, ಆ ಮನಸ್ಸು ಯೋಚನೆ ಮಾಡ್ತಿದ್ದಿದ್ದು ಒಂದೇ, ನನ್ನ ಮಕ್ಕಳನ್ನ, ನನ್ನ ಮೊಮ್ಮಕ್ಕಳನ್ನ ಮುಖ್ಯಮಂತ್ರಿ ಸ್ಥಾನದಲ್ಲೋ ಒಂದು ಒಳ್ಳೆ ಹುದ್ದೆಯ ಸ್ಥಾನದಲ್ಲೋ ನಾನು ನೋಡಿ ಕಣ್ಣು ಮುಚ್ಚಬೇಕು ಅಂತ. ಆದ್ರೆ ಅವರಿಗೆ ನೆಮ್ಮದಿ ಕೊಡ್ತಾ ಇಲ್ಲ, ನೆಮ್ಮದಿ ಇಲ್ಲ, ಆ ನೋವಿನಿಂದ ಬಳಲುವಂತಹ ಪರಿಸ್ಥಿತಿ. ಛೇ, ನೋಡಿ ಈಗ ಕಣ್ಣೀರು ಹಾಕು, ಇವತ್ತು ಕಣ್ಣೀರು ಹಾಕಿದ್ರೆ ಏನ್ ಪ್ರಯೋಜನ? ಪ್ರಜ್ವಲ್ ರೇವಣ್ಣ ಕೋರ್ಟ್ ಹಾಲ್ನಲ್ಲಿ ಬಿಕ್ಕಿ ಬಿಕ್ಕಿ ಕಣ್ಣೀರು ಹಾಕಿದ್ರಂತೆ. ಅವೆಲ್ಲ ಮಾಡುವಾಗ ಗೊತ್ತಾಗ್ಲಿಲ್ವಾ? ಅವೆಲ್ಲ ಆಗುವಾಗ ಗೊತ್ತಾಗ್ಲಿಲ್ವಾ? ಆಗ ತಿಳ್ಕೋಬೇಕಿತ್ತಲ್ವಾ? ನೀವು ಮೆಚೂರ್ಡ್ ಪರ್ಸನ್ ಅಲ್ವಾ? ನಿಮಗೆ ಗೊತ್ತಲ್ವಾ ನಾನು ಯಾವ ಸ್ಥಾನದಲ್ಲಿ ಇದ್ದೇನೆ, ನನ್ನ ಕೆಲಸ ಏನು, ನಾನು ಯಾವ ರಂಗದಲ್ಲಿದ್ದೇನೆ, ನನ್ನನ್ನು ಎಷ್ಟು ಜನ ಗುರುತಿಸ್ತಾರೆ. ಹೌದು, ನಿಮ್ಮನ್ನು ಟಾರ್ಗೆಟೇ ಮಾಡಿರ್ಬೋದು, ನಿಮ್ಮಿಂದ ಷಡ್ಯಂತ್ರಗಳೇ ನಡೆದಿರಬಹುದು. ಷಡ್ಯಂತ್ರಗಳು ನಡೆಸೋದಕ್ಕೆ ನೀವು ಯಾಕೆ ಬಿಟ್ಕೊಟ್ರಿ? ಆಯ್ತಪ್ಪ, ನಾನು ಅದನ್ನು ಒಪ್ಕೊಳ್ತೀನಿ, ಖಂಡಿತವಾಗ್ಲೂ ಇದು ಷಡ್ಯಂತ್ರನೇ ಹೌದು, ನಿಮ್ಮ ರಾಜಕೀಯ ಜೀವನವನ್ನ ಹಾಳು ಮಾಡಬೇಕು ಅನ್ನೋ ದುರುದ್ದೇಶನೇ ಹೌದು. ಆ ದುರುದ್ದೇಶಕ್ಕೆ ಕಾರಣ ಯಾರು? ಈಗ ನೀವು ಈ ರೀತಿ ಯಾವುದೇ ರೀತಿಯ ಘಟನೆಗಳಲ್ಲಿ ಪಾಲ್ಗೊಳ್ಳಲಿಲ್ಲ ಎಂದಿದ್ದರೆ, ನಿಮ್ಮ ಮೇಲೆ ಯಾವುದೇ ಪ್ರಕರಣಗಳು ದಾಖಲಾಗಲಿಲ್ಲ ಎಂದಿದ್ದಾರೆ, ಆ ದಾಖಲಾಗಲು ನೀವು ಏನು ಅನುವು ಮಾಡಿಕೊಡಲಿಲ್ಲ ಎಂದಿದ್ದಾರೆ, ನೀವು ಯಾವುದೇ ಮಹಿಳೆಯರ ಜೊತೆ ವಿಡಿಯೋ ಮಾಡಿಕೊಂಡು ಅಥವಾ ಯಾವುದೇ ಮಹಿಳೆಯ ಜೊತೆ ಮನೆ ಕೆಲಸದವಳ ಜೊತೆ ಅತ್ಯಾಚಾರದಲ್ಲಿ ಪಾಲ್ಗೊಳ್ಳಲಿಲ್ಲ ಅಂದಿದ್ರೆ, ಇಂತಹ ಕೆಲಸಕ್ಕೆ ನೀವು ಕೈ ಹಾಕಲಿಲ್ಲ ಎಂದಿದ್ದರೆ, ನಿಮಗೆ ನಿಮ್ಮನ್ನು ಯಾರು ಟಚ್ ಮಾಡೋಕ್ಕಾಗ್ತಿತ್ತು? ನಿಮ್ಮನ್ನು ಯಾರು ನಿಮ್ಮ ವಿರುದ್ಧ ಏನು ಷಡ್ಯಂತ್ರ ಮಾಡ್ಬೋದಿತ್ತು? ಅಮ್ಮಮ್ಮ ಅಂದ್ರೆ ಏನು ಷಡ್ಯಂತ್ರ ಮಾಡ್ಬೋದಿತ್ತು ನಿಮ್ಮ ವಿರುದ್ಧ? ನೆವರ್. ನೀವು ಸರಿಯಾದ ಮಾರ್ಗದಲ್ಲಿದ್ದರೆ ನಿಮ್ಮ ವಿರುದ್ಧ ಷಡ್ಯಂತ್ರ ಮಾಡೋದಕ್ಕೆ ಒಂದೇ ಒಂದು ವಸ್ತು ಏನಿದೆ? ನಿಮ್ಮ ವಿರುದ್ಧ ಷಡ್ಯಂತ್ರ ಮಾಡೋದಕ್ಕೆ ಒಂದೇ ಒಂದು ಸಾಕ್ಷಿ ಏನಿದೆ? ಕಾರಣ ಏನಿದೆ ಪ್ರಮುಖವಾಗಿ? ಎಸ್, ರೀಸನ್.
ಯಾವುದಾದ್ರೂ ಒಂದು ಅಂಶ ಬೇಕಲ್ಲ ನಿಮ್ಮ ವಿರುದ್ಧ ಷಡ್ಯಂತ್ರ ಮಾಡೋದಕ್ಕೆ. ಈಗ ನಾನು ಮಾಧ್ಯಮದಲ್ಲಿ ಕೆಲಸ ಮಾಡ್ತಿದ್ದೀನಿ, ನಾಲ್ಕು ಜನ ನನ್ನ ಗುರುತಿಸ್ತಾರೆ ಅಂದಾಗ ನಾನು ಈ ಸಮಾಜದಲ್ಲಿ ಹೇಗಿರಬೇಕು? ನಾನು ಯಾವುದೇ ತಪ್ಪುಗಳನ್ನು ಮಾಡದೆ, ನಾನಾಯ್ತು, ನನ್ನ ಕೆಲಸ ಆಯಿತು, ನನಗೆ ಕೊಡೋ ಸಂಬಳ ಆಯಿತು, ನನ್ನ ಬದುಕಾಯಿತು, ನನ್ನ ಕುಟುಂಬ ಆಯಿತು, ನನ್ನ ಹೆಂಡತಿ ಆಯಿತು, ನನ್ನ ಮಕ್ಕಳಾಯಿತು ಅಂತ ಇದ್ದರೆ ನನ್ನ ವಿರುದ್ಧ ಯಾವೆಲ್ಲ ಷಡ್ಯಂತ್ರಗಳು ನಡಿಬಹುದು? ಷಡ್ಯಂತ್ರಗಳು ನಡೆಸಬೇಕು ಅಂತ ಯೋಚನೆ ಮಾಡಿದ್ರು ಕೂಡ ಸಾಧ್ಯ ಇಲ್ಲ. ಯಾಕಂತಂದ್ರೆ ಷಡ್ಯಂತ್ರ ಮಾಡೋದಕ್ಕೆ ಅಥವಾ ನನ್ನ ವಿರುದ್ಧ ಕೆಟ್ಟ ಮಸಿ ಬಳಿಯೋದಕ್ಕೆ ಏನು ಇವತ್ತು ಏನೂ ಮಾಡಲಿಲ್ಲ ಅಂದ್ರೆ ಬಿಡಲ್ಲ ರೀ ಜನ. ಏನೇನೋ ಆ್ಯಡ್ ಮಾಡಿ ಅದಕ್ಕೆ ಏನೇನೋ ಸೃಷ್ಟಿ ಮಾಡಿ ಕ್ರಿಯೇಟ್ ಮಾಡಿ ಇವತ್ತು ಮಲಗಿಸ್ಬಿಡ್ತಾರೆ, ಅವರ ಜೀವನವನ್ನು ಹಾಳು ಮಾಡೋದಕ್ಕೆ ಕಾಯ್ತಾ ಇರ್ತಾರೆ. ಆದರೆ ಇಷ್ಟೆಲ್ಲ ಇದ್ದು, ಇಷ್ಟೆಲ್ಲ ವಿಚಾರಗಳಿದ್ದು, ಇಷ್ಟೆಲ್ಲ ಘಟನೆಗಳಿದ್ದು, ಎಸ್, ಇಷ್ಟೆಲ್ಲ ಇದ್ರೂ ಕೂಡ ನನಗೆ ಷಡ್ಯಂತ್ರ ನಡೆದಿದೆ, ನನ್ನ ಮೇಲೆ ಅದು ನಡೆದಿದೆ, ಇದು ನಡೆದಿದೆ, ಏನ್ ನಡೆದಿದೆ? ನೋ, ನೀವು ಒಪ್ಕೊಳ್ಬೇಕಾಗತ್ತೆ. ಇಲ್ಲಿ ರೆಬಲ್ TV ಮುಖಾಂತರ ನಾವು ಹೇಳ್ತಾ ಇರೋದು ಏನು ಅಂತಂದ್ರೆ, ಅತ್ಯಾಚಾರ ಮಾಡಿದವರಿಗೆ, ಕಾಮುಕರಿಗೆ ಶಿಕ್ಷೆ ಆಗಬೇಕು. ಹೆಣ್ಣು ಮಕ್ಕಳನ್ನ ಅಸಹ್ಯವಾಗಿ ಬಳಸಿಕೊಂಡವರಿಗೆ, ಅವರನ್ನು ಅಸಹಾಯಕರನ್ನಂತಾಗಿಸಿ ತಮ್ಮ ಪ್ರಭಾವದಿಂದ ಬಳಸಿಕೊಂಡವರಿಗೆ, ಬಳಸಿಕೊಂಡು ಕೊಲೆ ಮಾಡಿ ಹೂತವರಿಗೆ, ಅದು ಯಾವುದೇ ಸಂದರ್ಭ ಆಗಿರಲಿ, ಯಾವುದೇ ಕ್ಷಣ ಆಗಿರಲಿ, ಶಿಕ್ಷೆ ಆಗಬೇಕು. ಪ್ರಜ್ವಲ್ ರೇವಣ್ಣಗೆ ಡವ ಡವ ಅಂದ್ರೆ ಮತ್ತೆ ಇನ್ನೇನಾಗುತ್ತೆ? ಡವ ಡವ ಆಗದೆ ಇನ್ನೇನಾಗುತ್ತೆ? ಇಡೀ ರಾಜಕೀಯ ಜೀವನನೇ ಹೋಗುತ್ತಲ್ರಿ ಈಗ. ಅಲ್ಲ, ಒಂದು ವೇಳೆ ಆ ಥರ ಏನು ಆಗದಿದ್ರು ಕೂಡ ಯಾವ ಮುಖ ಹಿಡ್ಕೊಂಡು ಬದುಕು ನಡೆಸಬೇಕಿತ್ತು, ಯಾವ ಮುಖ ಹಿಡ್ಕೊಂಡು ರಾಜಕಾರಣಕ್ಕೆ ಬರಬೇಕಿತ್ತು? ಅಯ್ಯೋ, ರಾಜಕಾರಣಿಗಳಿಗೇನು ಹೇಳೋದೇ ಬೇಡ ಬಿಡ್ರಿ, ಅವ್ರಿಗೇನಾದರೂ ಬೇಜಾರಿಲ್ಲ. ಇದೆಲ್ಲ ಕ್ಷಣ ಮಾತ್ರದಲ್ಲಿ ಜನನೂ ಮರ್ತು ಬಿಡ್ತೀರಿ. ನಾವು ಜನಗಳೇನು ಕಮ್ಮಿನೇ, ಒಂದು ವರ್ಷ ಆದ್ಮೇಲೆ ಮರ್ತು ಬಿಡ್ತೀವಿ ನಾವು. ಮರ್ತ್ಬಿಟ್ಟು ಜೈ ಪ್ರಜ್ವಲ್ ರೇವಣ್ಣ ಅಂದ್ಬಿಡ್ತೀವಿ ಅಷ್ಟೇ. ಪ್ರಕರಣ ಹೀಟ್ ಆಫ್ the moment ಅಲ್ಲಿ ಹಾಗೆ ಹೀಗೆ ಅಂತ ಏನು ಒಬ್ಬೊಬ್ಬರು ತಜ್ಞರುಗಳು ಹುಡ್ಕೊಂಡ್ಬಿಡ್ತಾರೆ ಹಂಗೆ ಸೋಷಿಯಲ್ ಮೀಡಿಯಾದಲ್ಲಿ. ಎಂತೆಂಥ ತಜ್ಞರುಗಳು ಹುಡ್ಕೋತಾರೆ ಗೊತ್ತಾ? ಭಯಂಕರ ತಜ್ಞರುಗಳು ಹುಡ್ಕೊಂಡ್ಬಿಡ್ತಾರೆ, ಅದು ಹಾಗೆ, ಇದು ಹೀಗೆ, ಇದು ಹೀಗೆ. ಆಮೇಲೆ ಎಲ್ಲ ಪ್ರಕರಣ ಸೈಲೆಂಟ್ ಆಯಿತು, ಪೂರ್ತಿ ಏನು ಶಿಕ್ಷೆ ಆಗಲಿಲ್ಲ, ನೋ ಪ್ರಾಬ್ಲಮ್. ಮತ್ತೆ ವಾಪಸ್ ರಾಜಕಾರಣಕ್ಕೆ ಬಂದರು, ವಾಪಸ್ಸು ಗೆಲ್ಲಿಸ್ಬಿಡ್ತಾರೆ ಜನನೇ ಗೆಲ್ಲಿಸ್ಬಿಡ್ತಾರೆ. ಸಿಂಪತಿ, ಪಾಪ, ಛೇ, ಒಂದು ವರ್ಷ ಜೈಲಲ್ಲಿದ್ರು, ಜೈಲಲ್ಲಿ ಮುದ್ದೆ ಮುರಿದಿದ್ರು, ಪಾಪ ನಮ್ಮಣ್ಣ ನಮ್ಮಣ್ಣ ನಮ್ಮ ಧಣಿಗಳು ಹಾಗೆ ಹೀಗೆ ಅಂತೇಳಿ ಜೈ ಅನ್ಸ್ಬಿಡ್ತೀರಿ ಎಲ್ಲ ಸೇರ್ಕೊಂಡು.
ಏನಾಗ್ತಾ ಇದೆ ಸದ್ಯಕ್ಕೆ ಕೋರ್ಟ್ನಲ್ಲಿ? ಕೋರ್ಟ್ ಹಾಲ್ನಲ್ಲಿ ಪ್ರಜ್ವಲ್ ರೇವಣ್ಣಗೆ ಒಂದು ರೀತಿಯಲ್ಲಿ ನಡುಕ ಶುರುವಾಗ್ಬಿಟ್ಟಿದೆ. ಲೇಟೆಸ್ಟ್ ಬ್ರೇಕಿಂಗ್ ಮತ್ತೆ ತಗೊಳ್ಳಿ, ಅದು ಬ್ರೇಕಿಂಗ್ ತಗೊಳ್ಳಿ ಅದು ಮತ್ತೆ. ಕೋರ್ಟ್ ಹಾಲ್ನಲ್ಲಿ ಪ್ರಜ್ವಲ್ ರೇವಣ್ಣ ಪಾಪ ಬಿಕ್ಕಿ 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 ಪಾಪ ಅಳ್ತಾ ಇದ್ದಾರಂತೆ. ಚೇಂಬರ್ನಲ್ಲಿ ತೀರ್ಪು ಬರೆಸ್ತಾ ಇದ್ದಾರೆ ಜಡ್ಜ್. ಅದೆಷ್ಟು ಅಂತ ಬರಿತಾ ಇದ್ದೀರಿ, ಬೇಗ ಬೇಗ ಬರದತ್ಲೆ ಕೊಟ್ಬಿಡಿ. ಕೋರ್ಟ್ ಹಾಲ್ನಲ್ಲಿರುವ ಪ್ರಜ್ವಲ್ಗೆ ಡವಡವ ಶುರುವಾಗ್ಬಿಟ್ಟಿದೆ ಈಗ. 10 ವರ್ಷ ಜೈಲೋ ಜೀವಾವಧಿ ಶಿಕ್ಷೆಯೋ? ಕೋರ್ಟ್ ಹಾಲ್ನಲ್ಲೇ ಬಿಕ್ಕಿ ಬಿಕ್ಕಿ ಕಣ್ಣೀರು ಹಾಕಿದ್ದಾರೆ ಪ್ರಜ್ವಲ್ ರೇವಣ್ಣ. ಪ್ರಜ್ವಲ್ ರೇವಣ್ಣಗೆ ನಡುಕ ಶುರುವಾಗಿದೆ. ಏನ್ ಮಾಡೋದು ಈಗ, ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅವರಿಗೆ. ಒಟ್ಟಾರೆಯಾಗಿ ನಾವಂತೂ ಕಾಯ್ತಾ ಇದೀವಿ ಈಗ ಕೋರ್ಟ್ನಲ್ಲಿ ಏನೆಲ್ಲ ಬೆಳವಣಿಗೆಗಳು ಆಗ್ತಾ ಇದೆ, ಏನ್ ನಡೀತಾ ಇದೆ, ಇನ್ನು ಬರಿತಾ ಇದ್ದಾರೆ. ಶಿಕ್ಷೆ ಯಾವಾಗ ಪ್ರಕಟ ಆಗುತ್ತೆ ಆಗ ರೆಬಲ್ TV ನಿಮ್ಮ ಮುಂದೆ ಬರ್ತೀವಿ. ಶಿಕ್ಷೆ ಎಷ್ಟು ವರ್ಷ ಶಿಕ್ಷೆ, ತದನಂತರದಲ್ಲಿ ಏನು, ಆಮೇಲೆ ಹೇಗಿರುತ್ತೆ ಪ್ರಕ್ರಿಯೆ, ಒಂದು ವೇಳೆ ಪ್ರಜ್ವಲ್ ರೇವಣ್ಣ ಏನಾದರೂ ವಾಪಸ್ ಅಪೀಲ್ ಹೋಗ್ತಾರಾ, ಹೈಕೋರ್ಟ್ಗೆ ಹೋಗ್ತಾರಾ, ಅವೆಲ್ಲವನ್ನು ಕೂಡ ಕಾದು ನೋಡೋಣ. ನಾವು ಮತ್ತೆ ಪ್ರಜ್ವಲ್ ರೇವಣ್ಣ ವಿಚಾರವಾಗಿ ನಿಮ್ಮ ಮುಂದೆ ಲೈವ್ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ರೆಬೆಲ್ TV, ಇದು ಸಾಮಾಜಿಕ ನ್ಯಾಯಕ್ಕಾಗಿ. ಭ್ರಷ್ಟಾಚಾರಿಗಳ ನೆಮ್ಮದಿಯ ನಿದ್ರೆ ಮಾಡಬೇಕು ಅನ್ನೋ ಆಸೆ ನಿಮಗಿದೆಯಾ?
ಅಧಿಕಾರಿಗಳೇ, ಅಕ್ರಮ ಹಗರಣ ಎಂದೇ ಬಿಟ್ಬಿಡಿ.
ಮೈಕ್ ಹಿಡಿದು ಬಂದ್ರೆ ರೆಬಲ್, ಭ್ರಷ್ಟಾಚಾರಿಗಳಿಗೆ ಟ್ರಬಲ್.
ನೀವು ಮಾಡೋದು ಕೋಟಿ ಕೋಟಿ ಲೂಟಿ, ಅದನ್ನ ಬಟಾ ಬಯಲು ಮಾಡೋ.